ಹಾಯ್ ಫ್ರೆಂಡ್ಸ್, ಬೆಳಗಿನ ಶುಭೋದಯ. ನಾನು ಹೋದ ವಿಡಿಯೋದಲ್ಲಿ ಬೇಸಿಕ್ ಒಂದು ಅಡಿಕೆ ಬಗ್ಗೆ ಹೇಳಿದ್ದೆ. ಇದು ಎಲ್ಲೆಲ್ಲಿ ಜಾಸ್ತಿ ಬೆಳೀತಾರೆ ಅನ್ನೋದು ಈ ವಿಡಿಯೋದಲ್ಲಿ ಹೇಳ್ತೀನಿ. ಅತಿ ಹೆಚ್ಚು ಇದು ಚಿತ್ರದುರ್ಗದಲ್ಲಿ ಫಸ್ಟು ಹೊಸದುರ್ಗ, ಹೊಳಲ್ಕೆರೆ ಜಾಸ್ತಿ ಬೆಳೀತಾ ಇದ್ರು. ಇತ್ತೀಚಿನ ಕಡೆ ದಿನಗಳಿಂದ ಚಳ್ಳಕೆರೆ, ಮೊಳಕಾಲ್ಮೂರಲ್ಲಿ ಭಾಳ ಸರೌಂಡಿಂಗಲ್ಲಿ ಬೆಳೀತಾ ಇದ್ದಾರೆ. ಎಕ್ಸ್ಪೆಷಲಿ ನಮ್ಮ ಕೊಂಡ್ಲಹಳ್ಳಿಯಲ್ಲಿ ಇದು ನಾನು ವೀಡಿಯೋ ಶೂಟ್ ಮಾಡ್ತಿರೋದು. ಕೊಂಡ್ಲಹಳ್ಳಿಯಲ್ಲಿ ಫಸ್ಟ್ ಇದು ಮಣ್ಣನ್ನು ತಗೊಂಡೋಗಿ agriculture ಆಫೀಸಿಗೆ ಕೊಟ್ಟಿರ್ತಾರೆ. ಸೈನ್ಸ್ ಲ್ಯಾಬಲ್ಲಿ ಇಲ್ಲಿ ಅಡಿಕೆ ಹಾಕಕ್ಕೆ ಬರುತ್ತಾ ಇಲ್ಲ ಅನ್ನೋದನ್ನು ಕೇಳಿ ನೆಕ್ಸ್ಟು ಅವರು ಪರ್ಮಿಷನ್ ಕೊಟ್ಟರೆ ಮಾತ್ರ ಇಲ್ಲಿ ಅಡಿಕೆ ತಂದು ಹಾಕಿದ್ದಾರೆ. ನೋಡ್ರಿ, ಇಲ್ಲಿ ಕೊಂಡ್ಲಹಳ್ಳಿ ಬರಗಾಲ, ಏನೂ ಸಿಗೋದಿಲ್ಲ, ಏನೂ ಹಾಕೋದಿಲ್ಲ. ಏನೋ ಒಂದು ಸಾಧನೆ ಮಾಡಿದರೆ ಎಲ್ಲ ನಮಗೆ ಸಿಗೋದು. ಸಾಧನೆ ಮಾಡಲೇಬೇಕು ಅಂತ ಒಬ್ಬ ರೈತ ಅಡಿಕೆ ಹಾಕಿದ್ದಾರೆ. ಅದು ಅಡಿಕೆ ಎಲ್ಲಿಂದ ಬಂದಿದೆ ಅಂದರೆ ಹೊಸದುರ್ಗದಿಂದ. ಇದು 6 ತಿಂಗಳು ಅವ್ರ ಸಸಿ ನಾಟಿ ಕೊಟ್ಟು ಅವು 6 ತಿಂಗಳು ಅವ್ರ ಹತ್ರ ಇದ್ದು ಇವು ತಂದು ಇಲ್ಲಿ ಹಾಕಿದ್ದಾರೆ. ನೋಡ್ರಿ, ಅಲ್ಲಿ ಯಾಕೆ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ 9 × 9 ಅಂದರೆ 9 ಅಡಿ ಅಂತಾರಲ್ಲ, ಅಷ್ಟು ಗ್ಯಾಪ್ ಯಾಕೆ ಬಿಡ್ತಿದ್ದಾರೆ ಅಂತ ನಿಮಗೆ ಡೌಟ್ ಬರ್ಬೋದು. ಇವಾಗ ಹತ್ತತ್ರ ಹಾಕಿದ್ರು ಅಡಿಕೆಗಳು ಬರ್ತಾ ಬರ್ತಾ ಹೊಂಬಾಳೆಗಳು ಈ ಥರ ಎಕ್ಸ್ಪ್ಯಾಂಡ್ ಆಗುತ್ತೆ. ಏನಂದರೆ ಹಳ್ಕೊಳ್ಳುತ್ತೆ, ಮೇಲೆ ಹೋಗ್ತಾ ಹೋಗ್ತಾ ಫುಲ್ ಹೈಟ್ ಆಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡ್ಬೇಕಂದ್ರೆ ಇದ್ರದ್ದು 9 ಇಂಚ್ 9 × 9 ಅಂತ ಹಾಕಿ ಗ್ಯಾಪ್ ಬಿಟ್ಟಿದ್ದಾರೆ. ಆ ಗ್ಯಾಪ್ ಬಿಟ್ಟಿರೋದು ಬರೋದು ಲಾಭ ಇನ್ನು 5 ವರ್ಷ ಬೇಕಾಗುತ್ತೆ. ಅದಕ್ಕೋಸ್ಕರ ಅವ್ರು ರೇಷ್ಮೆ ಹಾಕಿದ್ದಾರೆ. ರೇಷ್ಮೆದಾಗನ ಉಳ್ಕೊಳ್ಳೋದು ಸಿಗುತ್ತೆ ಏನೋ ಪ್ರಾಫಿಟ್ ಅಂತ ರೈತರು ಹಾಕಿದ್ದಾರೆ.
ಪ್ರಾಫಿಟ್ ಸಿಗುತ್ತಂತಲೇ
ಹಾಕೋದಲ್ಲ ಎಲ್ಲ ರೈತರು, ರೇಷ್ಮೆದಲ್ಲೇ ಸಿಗುತ್ತೆ, ಆದ್ರೂ ಕಷ್ಟ ಇರುತ್ತೆ. ಯಾಕಂದರೆ ರೇಷ್ಮೆ ಯಾಕೆ ಹಾಕ್ತಿದ್ದಾರೆ ಅಂದರೆ ಅಡಿಕೆಗೆ ಗೊಬ್ಬರ ಜಾಸ್ತಿ ಹಾಕೋದಿಲ್ಲ, ಆಮೇಲೆ ಔಷಧ ಹೊಡೆಯೋದಿಲ್ಲ. ಅದಕ್ಕೋಸ್ಕರ ನಾವು ಅಡಿಕೆ ಹಾಕಿದೀವಿ ಅಂದರೆ 5 ವರ್ಷದ ತನಕ ಅದನ್ನ ಎಷ್ಟು ಕಾಪಾಡ್ಕೊಂಬಂದೀವಿ ಅಂದರೆ ಮುಂದೆ ನಮಗೆ ಎಷ್ಟು ಬೇಕೋ ಅಷ್ಟು ನಮಗೆ ದುಡ್ಡು ಬರುತ್ತೆ. ನಾವು ಇವಾಗ ಕಷ್ಟ ಬಿದ್ದರೆ ಆಯ್ತಲ್ಲ, ಇದಕ್ಕೆ ಕಡಿಮೆ ವೆಚ್ಚ, ಮುಂದಕ್ಕೆ ಜಾಸ್ತಿ ಲಾಭ ಅಂತ ಒಂದು ಗಾದೆನೇ ಇದೆ. ಅಡಿಕೆದ್ರಲ್ಲಿ ಫಸ್ಟು ನಾವು ಸ್ಟ್ರಗಲ್ ಬೀಳ್ಬೇಕು. ಯಾವ್ದನ್ನ ಆಗಲಿ, ಒಂದು ಬಿಸ್ನೆಸ್ ತಗೊಂಡ್ಲಿ, ಒಂದು ರೈತರು ತಗೊಂಡ್ರು ಒಂದು ಸ್ಟಾರ್ಟಿಂಗ್ ಒಂದು ಕಷ್ಟ ಬಿದ್ದರೆಲ್ಲ ಮುಂದೆ ಪ್ರತಿಫಲ ಸಿಗೋದು. ನಾವು ಕಷ್ಟ ಬೀಳ್ದಿದ್ರೆ ಮುಂದೆ ದುಡ್ಡು ಬಾ ಅಂದರೆ ಬರೋದಿಲ್ಲ. ಎಂಥ ಬಿಸ್ನೆಸ್ ಮ್ಯಾನ್ ಆಗಲಿ, ಎಂಥ ರೈತರನ್ನಾಗಿರಲಿ, ಅವ್ರು ಕಷ್ಟ ಬಿದ್ದರೆ ಮುಂದೆ ಪ್ರತಿಫಲ ಎಲ್ಲರಿಗೂ ಯಾರಿಗಾನ ಒಬ್ರಿಗೆ ಸಿಕ್ಕೇ ಸಿಗುತ್ತೆ. ನೋಡ್ರಿ, ಇಲ್ಲಿ ಅಡಿಕೆನೇ ಜಾಸ್ತಿ ಜನ ಇತ್ತೀಚಿನ ದಿನಗಳಲ್ಲಿ ಅಗ್ರಿಕಲ್ಚರರಿಗೆ ಕೊಟ್ಟು ಟೆಸ್ಟ್ ಮಾಡಿಸಿ ಹಾಕ್ತಿದ್ದಾರೆ ಅಡಿಕೆಗಳೆಲ್ಲ. ಅಡಿಕೆ ಚೆನ್ನಾಗಿ ಬರಬೇಕು ಅನ್ನೋದು ನನ್ನ ಬೇಡಿಕೆ. ವಿತ್ತು ಈ ಸರೌಂಡಿಂಗಲ್ಲಿ ನೀರಾವರಿನೂ ಬಿಡಿಸ್ಕೊಟ್ರೆ ಸರ್ಕಾರದಿಂದ ಎಷ್ಟು ಧನ್ಯವಾದ ಹೇಳ್ಕೊತೀನಿ ನಾನು ಈ ವಿಡಿಯೋದಿಂದ. ನೆಕ್ಸ್ಟು ನೀರು ಬಂದರೆ ಇಲ್ಲಿ ಬೋರ್ಗಳು ಹಾಕ್ಸಿದ್ದಾರೆ. ಅಕಸ್ಮಾತ್ ಬೋರ್ಗಳು ನಿಂತೋದ್ರೆ ಭಾರಿ ಪ್ರಾಬ್ಲಮ್ ಆಗುತ್ತೆ. ಇನ್ನು ಒಂದು ವರ್ಷ ಆಗಿದೆ, ಇನ್ನು 4 ವರ್ಷದ ತನಕ ನೀರಿನ ಸಮಸ್ಯೆ. ಈ ವರ್ಷದಲ್ಲಿ ಮಳೆ ಇಲ್ಲ, ಅವಾಗೆ ಬೋರ್ ನೀರಿನ ಎಷ್ಟಂತ ಬರುತ್ತೆ. ಇಲ್ಲಿ ಬಯಲು ಪ್ರದೇಶ, ಬಿಸಿಲು ಭಾಳ ಇರುತ್ತೆ. ನೆಕ್ಸ್ಟ್ ಬರ್ತಾ ಬರ್ತಾ ನೀರು ಕಡಿಮೆ ಆದರೆ ಅಡಿಕೆಗೆ ಎಷ್ಟು ಸಮಸ್ಯೆ ಆಗುತ್ತೋ, ಅದಕ್ಕೆ ನೀರಿನ ಚಲನ.
ಸಮಸ್ಯೆ ಆಗೇ ಆಗುತ್ತೆ.
ಅದಕ್ಕೋಸ್ಕರ ನಾವೇನು ಮಾಡ್ಬೇಕಂದ್ರೆ ಸರ್ಕಾರಕ್ಕೆ ಒಂದು ಲೆಟರ್ ಬರಿಬೇಕು. ಎಷ್ಟೋ ಲೆಟರ್ಗಳು ಬರೆದಿದ್ದಾರೆ. ನಮ್ಮ ಚಿತ್ರದುರ್ಗ ಡಿಸ್ಟಿಕಲ್ಲಿ ಮೊಳಕಾಲ್ಮೂರು ಬರ ಪೀಡಿತ ಪ್ರದೇಶ, ಇಲ್ಲಿ ನೀರಾವರಿಯನ್ನು ತಂದುಕೊಡ್ರಿ ಅಂತ ಎಷ್ಟೋ ರಾಜಕೀಯರನ್ನು ಕೇಳಿದ್ದಾರೆ, ಅದನ್ನು ತಂದುಕೊಟ್ಟಿಲ್ಲ. ಇದಕ್ಕೋಸ್ಕರ ಈ ವಿಡಿಯೋ ಎಲ್ಲರೂ ನೋಡಿ, ಎಲ್ಲರಿಗೂ ಶೇರ್ ಮಾಡಿದರೆ ನೀರಾವರಿ ಬರುತ್ತಲ್ಲ ಅನ್ನೋದು ಒಂದು ಎಲ್ಲರನ್ನೂ ಕೇಳ್ತಾ ಇದ್ದೀನಿ. Thank you all of you.